ಹಜರತ್ ರೆಹಮಾನ್ ಶಾವಲಿ ದರ್ಗಾ ನೆರೆಗಲ್ ಇವರ ವತಿಯಿಂದ ಜಶ್ನೆ ಈದ್ ಮಿಲಾದುನ್ನಬಿ ಸಾವಿರದ ಐದುನೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನೆರೆಗಲ್ ಪಟ್ಟಣದ ಹಿಂದೂ ಮುಸ್ಲಿಂ ಎಲ್ಲ ಜನಾಂಗಗಳ ಹಜರತ್ ರೆಹಮಾನ್ ಶಾಲಿಗಳ ದರ್ಗಾದ ಆವರಣದಲ್ಲಿ ಜಶ್ನೆ ಈದ್ ಮಿಲಾದುನ್ನಬಿ ಸಾವಿರದ ಐದುನೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಹಜರತ್ ರೈಮಾನ್ ಶಾಲಿಗಳ ಕರ ಸಂಜಾತರಾದ ಮಂಜೂರು ಹುಸೇನ್ ಶಾವಲಿ ಶರಣರು ವಹಿಸಿದ್ರು. ಅಧ್ಯಕ್ಷತೆ ಅಂಜುಮನ್ ಇಸ್ಲಾಮಿ ಕಮಿಟಿ ಅಧ್ಯಕ್ಷರಾದ ಜನಬ್ ರೇವಡಿ ಗುರುಗಳು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮಂತ ಅಬ್ಬಿಗೇರಿ ಕರವೇ ಅಧ್ಯಕ್ಷರು ಇವರು ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ನೆರೆಗಲ್ಲಿನ ಅನೇಕ ಮುಖಂಡರು, ಹಿರಿಯರು, ಯುವಕರು ಹಾಗೂ ನೆರೆಗಲ್ ಪಟ್ಟಣದ ಅಂಜುಮನ್ ಇಸ್ಲಾಮಿ ಕಮಿಟಿ ಅಧ್ಯಕ್ಷರು, ಸದಸ್ಯರು, ಸರ್ವ ಮುಸ್ಲಿಂ ಸಮುದಾಯದವರು, ದರ್ಗಾದ ಸಮಸ್ತ ಭಕ್ತ ಸಮೂಹ ಬಾಂಧವರು ಭಾಗವಹಿಸಿದ್ರು. ವರದಿ H V E T Kanaka T V Gajendragada.
ಅದಕ್ಕಾಗಿ ಹೇಳಲಿಕ್ಕೆ ಟೈಮ್ ಇಲ್ಲ, ಭಾಳಷ್ಟು ಹೇಳ್ಬೋದು. ಒಂದೇ ಒಂದು ವಿಚಾರ ಹೇಳ್ಬೇಕಂತಂತಂದ್ರೆ, ಅವರು ಜಗತ್ತಿನ ಒಳಿತಿನಗೋಸ್ಕರ ಇಡೀ ಮಾನವ ಜನಾಂಗದ ಸಲುವಾಗಿ ಬಂದಂಥ ಪೈಗಂಬರವರು. ಇಡೀ ಮಾನವ ಜನಾಂಗಕ್ಕೆ ಅವರ ಆದರ್ಶಗಳು ಆ ರೀತಿ ಅದಾವು. ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಜನಾಂಗದಲ್ಲಿ ಈ ಭಗವದ್ಗೀತೆಯಲ್ಲಿ ಒಂದು ವಿಚಾರ ಬರ್ತಾ ಇದೆ, ಪರಿತ್ರಾಣಾಯ ಸಾಧೂನಾಂ ವಿನಾಶ ಚ ದುಷ್ಕೃತಾಂ ಧರ್ಮ ಸಂರಕ್ಷಣಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅಂದ್ರೆ ಭಗವದ್ಗೀತೆಯಲ್ಲಿ ಬರ್ತಾ ಇದೆ, ಕಾಲ ಕಾಲಕ್ಕೆ ಕೆಟ್ಟ ಕೃತಿಗಳೇ ಅತಿರೇಕವಾದಾಗ, ಆ ಕೆಟ್ಟ ಕೃತಿಗಳ ಅತಿರೇಕವಾದಾಗ ಅವಾಗ ಅಲ್ಲಿ ಭಗವದ್ಗೀತೆಯಲ್ಲಿ ಆ ಭಗವಂತ ಹೇಳ್ತಾ ಇದ್ದಾನೆ, ಕಾಲ ಕಾಲಕ್ಕೆ ನಾನು ಒಬ್ಬ ಯುಗ ಪುರುಷನನ್ನು ಕಳಿಸ್ತಾ ಇದ್ದೇನೆ ಅಂತೇಳಿ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅವರು ಅಲ್ಲಾ ತಾಲಾ ಕಳಿಸಿದಂಥ ಏನಪ್ಪ ಅಂತಂದರೆ ಇಡೀ ಮಾನವ.
ಕೊಟ್ರಿ ಅಂತೇಳಿ ಅವರು ಮೊಹಮ್ಮದ್ ಪೈಗಂಬರ್ ಅವರು ಒಂದ್ ಮಾತನ್ನು ಹೇಳ್ತಾರೆ, ಇಲ್ಲಿ ಮನುಷ್ಯ ಮನುಷ್ಯತ್ವಕ್ಕೆ ಬೆಲೆ ಇದೆ. ಆ ವ್ಯಕ್ತಿ ತನ್ನ ತಂದೆಯನ್ನ ಕಳ್ಕೊಂಡಿರ್ಬೋದು, ತನ್ನ ಹೆಂಡತಿಯನ್ನ ಕಳ್ಕೊಂಡಿರ್ಬೋದು, ತನ್ನ ತಂಗಿಯನ್ನ ಕಳ್ಕೊಂಡಿರ್ಬೋದು, ಆದ್ರೆ ಇವತ್ತ ನಮ್ಮೆಲ್ಲರನ್ನ ಬಿಟ್ಟು ಇಹಲೋಕಕ್ಕೆ ತ್ಯಜಿಸ್ತಾನೆ. ಇಲ್ಲಿ ನಮಗೆ ಯಾರೂ ವಿರೋಧಿಗಳಲ್ಲ, ಯಾರು ನಮಗೆ ಪರ ಪರರಲ್ಲ. ನಾವು ಈ ಜಗತ್ತಿನ ಉದ್ಧಾರಕ್ಕಾಗಿ ಧರ್ಮದ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಮನುಷ್ಯ ಮನುಷ್ಯತ್ವ ಮುಖ್ಯ ಅಂತೇಳಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ ಬಂಧುಗಳೇ.